ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಅಂತ ಹೇಳ್ತೀನಿ. ಎಲ್ಲರಿಗೂ ಕೂಡ ತುಂಬ thank you so much. ಯಾಕೆಂದರೆ ನನಗೆ ಇವತ್ತು ಅಳುನೇ ಜಾಸ್ತಿ ಬರ್ತಾಯಿದೆ. ತುಂಬ ಜನಕ್ಕೆ ಈ ಕಲ್ಲು ಎಷ್ಟು ಜನಕ್ಕೆ ಒಳ್ಳೇದು ಮಾಡಿದೆ ಅಂತ ನಾನು ಹೇಳೋಕ್ಕಾಗ್ತಾ ಇಲ್ಲ, ಅಷ್ಟು ಜನಕ್ಕೆ ಒಳ್ಳೇದು ಮಾಡಿದೆ. ತುಂಬ ಮೆಸೇಜ್ಗಳು ಬರ್ತಾಯಿದೆ, ತುಂಬ ಜನ ತೊಗೊಂಡಿರೋರೆ ಮತ್ತೆ ಮತ್ತೆ ತೊಗೊಂಡು ಬೇರೆ ಫ್ರೆಂಡ್ಸು ಫ್ಯಾಮಿಲಿಗೆ ಮತ್ತು ಹಾಲಲ್ಲಿ ಇಡೋಕ್ಕೆ, ಕಬೋರ್ಡಲ್ಲಿ ಇಡೋಕ್ಕೆ ಇಡೋಕ್ಕೆ ಅವರವರೇ ಮತ್ತೆ ಮತ್ತೆ ತೊಗೋತಾ ಇದ್ದೀರಾ. Thank you so much. ನನಗೆ ಬ್ಲೆಸ್ ಮಾಡ್ತಾಯಿದ್ದೀರಾ, ನಿಮ್ಮಿಂದ ನನಗೆ ಒಳ್ಳೇದಾಯಿತು, ನಿಮ್ಮಿಂದ ನನಗೆ ಒಳ್ಳೇದಾಯಿತು. ಎಷ್ಟೋ ವರ್ಷದಿಂದ ಕಷ್ಟ ಇತ್ತು, ಇವಾಗ ಪೂರ್ತಿ ಸಾಲ್ವ್ ಆಗಿದೆ. ಸ್ವಲ್ಪ ಜನಕ್ಕೆ ಸ್ವಲ್ಪ ಸ್ವಲ್ಪ ಸಾಲ್ವ್ ಆಗ್ತಾನೇ ಇದೆ. ಇಷ್ಟು ಬೇಗ ನಮಗೆ ಇಷ್ಟು ನೆಮ್ಮದಿ ಸಿಗ್ತಾ ಇದೆ, ಇಷ್ಟು ಕಷ್ಟ ಎಲ್ಲ ಹೋಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ ಅಂತೆಲ್ಲ ಹೇಳ್ತಾ ಇದ್ದೀರಾ. ತುಂಬ ತುಂಬ thanks. ನನಗೂ ಕೂಡ ಇದರಿಂದ ಇದನ್ನೇ ಬೇಕಾಗಿದ್ದು. ಯಾಕೆಂದರೆ ಹೆಣ್ಮಕ್ಳು ತುಂಬ ಕಷ್ಟದಲ್ಲಿದ್ದಾರೆ, ತುಂಬ ಜನ ತುಂಬ ಬಡತನದಲ್ಲಿದ್ದಾರೆ, ಸಾಲದ ಸುಳಿಲಿ ಸಿಲುಕಿದ್ದಾರೆ, ಯಾರೋ ದುಡ್ಡನ್ನ ಈಸ್ಕೊಂಡು ಮೋಸ ಮಾಡಿದ್ದಾರೆ, ಯಾರೋ ಸ್ವಲ್ಪ ಜನಕ್ಕೆ ಜಾಬ್ ಸಿಗ್ತಾ ಇಲ್ಲ, ಒಳ್ಳೆ ಕೆಲಸ ಇರಲ್ಲ, ಮನೆಯಲ್ಲಿ ತುಂಬ ಕಷ್ಟ ಆಗ್ತಾ ಇದೆ ಅಂತ ತುಂಬ ಜನ, ತುಂಬ ಸಾಕಷ್ಟು ಜನ ನನಗೆ ಮೆಸೇಜ್ ಮಾಡ್ತಿದ್ದೀರಾ, ಕಾಲ್ ಮಾಡ್ತಾ ಇದ್ದೀರಾ, ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕೇಳ್ಕೊತಾ ಇದ್ದೀರಾ. ಎಲ್ಲರಿಗೂ ಕೂಡ ಸಾಲ್ವ್ ಆಗ್ತಾ ಇದೆಯಲ್ವಾ, ಅಷ್ಟೇ ಸಾಕು ನನಗೆ, ಅಷ್ಟೇ ತುಂಬ ಖುಷಿ ನನಗೆ. ನಿಜ ಈ ಕಲ್ಲಿಂದ ನಿಜ ನನಗೆ ಇಷ್ಟ ಆಗುತ್ತೋ, ನನಗಾಗಿದೆ, ಬಟ್ ನಿಮಗೆಲ್ಲ ಆಗುತ್ತೋ ಏನೋ ಅಂತ ಸಣ್ಣ ಭಯ ಇತ್ತು ನನ್ನ ಮನಸ್ಸಲ್ಲಿ, ಏನಂತಾರೋ ಏನೋ ಅಂದ್ಕೊಂಡು. ಆದರೆ ನಿಮ್ಮೆಲ್ಲರ ಮಾತು, ನಿಮ್ಮೆಲ್ಲರ ಮೆಸೇಜು ಕೇಳೋದಾಗ್ಲಿಂದ ನನಗೆ ನಿಜ ಎಷ್ಟು ಖುಷಿ ಆಗ್ತಾಯಿದೆ. ನನ್ನಿಂದ ಒಬ್ಬಿಬ್ಬರಿಗೆ ಹೆಲ್ಪ್ ಆದರೆ ಪರವಾಗಿಲ್ಲ ಅಂತಿದೆ, ಇವಾಗ ಎಷ್ಟು ಜನಕ್ಕೆ, ನೂರಾರು ಜನಕ್ಕೆ ಒಳ್ಳೇದಾಗ್ತಾ ಇದೆ ಅಂತ ನನಗೆ ತುಂಬ ಖುಷಿ ಆಗ್ತಾಯಿದೆ ನನಗೆ. ಹಾಗೆ ಒಳ್ಳೇದಾಗಲಿ. ಹಾಗೆಯೇ ನಿಮ್ಮ ನಂಬಿಕೆ ಜಾಸ್ತಿ. ನಾನು ಕೂಡ ಮಾಡಿದ್ದೀನಿ, ನನ್ನ ಪ್ರಯತ್ನ ನಾನು ಪಟ್ಟಿದ್ದೀನಿ, ದುವಾ ಮಾಡಿದ್ದೀನಿ. ಬೆಳಗ್ಗೆ ಬೇಗ ಆಯಿತು, ನಾನು ಮೂರುವರೆಗೇ ಏನು ದುವಾ ಮಾಡಬೇಕು ಎಲ್ಲನೂ ಕೂಡ ಮಾಡಿದ್ದೀನಿ. ಒಳ್ಳೇದಾಗಲಿ ಅಷ್ಟೇ. ಯಾಕೆಂದರೆ ನನ್ನನ್ನು ನಂಬಿ ನೀವು ತೊಗೊಂಡಿದ್ದೀರ ಅಲ್ವಾ, ನನ್ನನ್ನು ನಂಬಿ ನನ್ನ ಮೇಲೆ ಅಷ್ಟು ನಂಬಿಕೆ ಇಟ್ಟು ಆನ್ಲೈನ್ ಪೇಮೆಂಟ್ ಮಾಡಿ ನೀವು ತೊಗೊಂಡಿದ್ದೀರಾ. ಯಾವುದೇ ರೀತಿ ಮೋಸ ಆಗಬಾರ್ದು ಅಂತ ನನಗೂ ಕೂಡ ಭಯ ಇರುತ್ತಲ್ವ. ಹಾಗಾಗಿ ನಾನು ಖಂಡಿತ ಎದ್ದು ನಾನು ನಿಮಗೋಸ್ಕರ ದುವಾ ಮಾಡಿ ಖಂಡಿತ ಕಳಿಸ್ಕೊಡ್ತೀನಿ. ಒಳ್ಳೇದಾದರೆ ಸಾಕು. ಕೆಲವೊಬ್ಬರು ಜನಕ್ಕೆ ಮಿಸ್ಟೇಕ್ಗಳನ್ನ ಮಾಡ್ತಾ ಇದ್ದೀರಾ, ಪ್ಲೀಸ್ ಆ ಮಿಸ್ಟೇಕ್ಗಳನ್ನ ನಾನು ಮಾಡಬೇಡಿ. ಯಾಕೆಂದರೆ ನೀವುಗಳು ಎಷ್ಟೇ ಮೆಸೇಜ್ ಮಾಡಿದ್ರು, ಎಷ್ಟೇ ಕಾಲ್ ಮಾಡಿದ್ರು ನಿಮಗೆ ನಾನು ರಿಪ್ಲೈನ ಕೊಡ್ತಿದ್ದೀನಿ, ಎಲ್ಲರಿಗೂ ಸುಧಾ ರಿಪ್ಲೈನ ಕೊಡ್ತಾ ಇದ್ದೀನಿ ಅಲ್ವಾ. ಯಾವ ಯೂಟ್ಯೂಬರು ಕೂಡ ನಿಮಗೆ ಈ ಥರ ಮಾತಾಡಲ್ಲ, ಈ ಥರ ನಿಮಗೆ ಕನ್ವಿನ್ಸ್ ಮಾಡಲ್ಲ, ಇಷ್ಟು ಒಳ್ಳೆ ರೀತಿಲಿ ಹೇಳ್ಕೊಡಲ್ಲ. ನಾನು ಎಲ್ಲ ರೀತಿಯೂ ಹೇಳ್ಕೊಡ್ತೀನಿ. ಅದಲ್ಲದೆ ನಿಮಗೆ ಟೈಪ್ ಮೆಸೇಜ್ ಮಾಡಿದ್ರೆ ಗೊತ್ತಾಗುತ್ತೋ ಏನೋ, ಲೇಟ್ ಆಗುತ್ತೋ ಏನೋ, ಅರ್ಥ ಆಗುತ್ತೋ ಏನೋ ಅಂತ ನಾನು ನಿಮಗೆ ವಾಯ್ಸ್ ಮೆಸೇಜಲ್ಲೇ ಹೇಳ್ಕೊಡ್ತೀನಿ. ಎಷ್ಟು ಕ್ಲೀನಾಗಿ ಹೇಳ್ಕೊಡ್ತಿದ್ದೀನಿ. ಆದರೂ ಕೂಡ ಸ್ವಲ್ಪ ಜನ ಆ ತಪ್ಪನ್ನು ಮಾಡ್ತಾಯಿದ್ದೀರಾ. ಆ ತಪ್ಪನ್ನು ಮಾಡಬೇಡಿ. ನಾನು ಹೇಗೆ ಹೇಳ್ಕೊಡ್ತೀನಿ ಅದೇ ರೀತಿ ಕಟ್ಟಿ, ಸರಿನಾ? ನೀವು ನನಗೆ ಕಟ್ಟಿದಾದಮೇಲೆ ಫೋಟೋ ತೋರಿಸಿ, ಇಲ್ಲ ಕಟ್ಟೋಕ್ಕಿಂತ ಮುಂಚೆ ಈ ಜಾಗದಲ್ಲಿ ಕಟ್ಬೋದಾ ಅನ್ನೋದು ಫೋಟೋ ತೋರಿಸಿ, ಖಂಡಿತ ರಿಪ್ಲೈ ಮಾಡ್ತೀನಿ. ನಾನು ಸ್ವಲ್ಪ ಬ್ಯುಸಿ ಇದ್ದರೆ ರಿಪ್ಲೈ ಮಾಡಲ್ಲ, ನಾನು ಸ್ವಲ್ಪ ಫ್ರೀ ಆದ ತಕ್ಷಣ ಖಂಡಿತ ರಿಪ್ಲೈನ ಮಾಡ್ತೀನಿ, ಸರಿನಾ? ನನ್ನನ್ನು ನಂಬಿ ತೊಗೊಂಡಿರೋರಿಗೆ ಖಂಡಿತ ಒಳ್ಳೆಯದಾಗಿದೆ, ಒಳ್ಳೆಯದಾಗ್ತಾ ಇದೆ ಅಷ್ಟೇ ನಾನು ಹೇಳ್ಬೋದು. ಇದನ್ನು ನಾನು ಪ್ರೂವ್ ಮಾಡ ಪ್ರೂವ್ ಮಾಡೋ ಅವಶ್ಯಕತೆ ನನಗಿಲ್ಲ. ಯಾಕೆ ಅಂತ ಹೇಳಿದ್ರೆ ತುಂಬ ಜನಕ್ಕೆ ಒಳ್ಳೇದಾಗಿದೆಯಲ್ಲ, ಅಷ್ಟೇ ಸಾಕು ನನಗೆ ಅನಿಸ್ಬಿಟ್ಟಿದೆ. ನನಗೆ ನನ್ನನ್ನು ನಂಬಿ ತುಂಬ ಜನ ತೊಗೋತಿದ್ದೀರಾ, ತುಂಬ ಜನ ಮತ್ತೆ ಮತ್ತೆ ತೊಗೋತಿದ್ದೀರಾ, ಮತ್ತು ನನಗೆ, ನನ್ನ ಮಕ್ಕಳಿಗೆ, ನನ್ನ ಫ್ಯಾಮಿಲಿಗೆ ಎಲ್ಲ ಬ್ಲೆಸ್ ಮಾಡ್ತಾಯಿದ್ದೀರಾ. ನಿಮ್ಮಿಂದ ನನಗೆ ಒಳ್ಳೇದಾಯಿತು, ನೀವು ಕೂಡ ಚೆನ್ನಾಗಿರಿ, ನೀವು ನಿಮ್ಮ ಮಕ್ಕಳು ನಿಮ್ಮ ಫ್ಯಾಮಿಲಿ ಎಲ್ಲ ಚೆನ್ನಾಗಿರಿ ಅಂತ ಹೇಳ್ತಾ ಇದ್ದೀರಾ. Thank you so much. ಮತ್ತು ಇನ್ನೊಂದು ಮಾತು, ಪ್ಲೀಸ್ ಎಲ್ಲರೂ ಕೂಡ ಹ್ಯಾಂಗಿಂಗ್ಗಳನ್ನ ತೊಗೋಬಿಡಿ, ತುಂಬ ಈಸಿ ಆಗುತ್ತೆ. ಕಲ್ಲು ಅಷ್ಟಾಗಿ ಸೇಫ್ಟಿ ಇರುತ್ತೋ ಏನೋ ಗೊತ್ತಿಲ್ಲ, ಹ್ಯಾಂಗಿಂಗ್ಗಳನ್ನ ತೊಗೋಬಿಡಿ. ಯಾಕೆಂದರೆ ಅದು ಬೇರೆ ಕಡೆ ಎಲ್ಲ ತೊಗೋತೀವಿ ಅಂದರೆ ಹಂಡ್ರೆಡ್ ಹಂಡ್ರೆಡ್ ಟ್ವೆಂಟಿ ಆ ಥರ ಎಲ್ಲ ಅನಿಸುತ್ತೆ. ನಾನು ನಿಮಗೆ ಕಡಿಮೆ ರೇಟಲ್ಲೇ ಕೊಡ್ತಾಯಿದ್ದೀನಿ, ಅದರಿಂದ ನನಗೇನು ಕೂಡ ಬೇಡ, ಸರಿನಾ? ಈ ಕಲ್ಲು ಇಷ್ಟು ಜನಕ್ಕೆ ಒಳ್ಳೇದು ಮಾಡಿದೆ ನನಗೆ ಅಂತ ಇವಾಗಲೂ ಕೂಡ ನೆನೆಸ್ಕೊಂಡ್ರೆ ಎಲ್ಲರ ಮೆಸೇಜು, ಎಲ್ಲರ ವಾಯ್ಸ್ ಮೆಸೇಜು ಎಲ್ಲ ಕೇಳ್ತಾ ಇದ್ದರೆ ತುಂಬ ಖುಷಿ ಆಗುತ್ತೆ ನನಗೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ನಾನು ಏನು ಹೇಳಲಿ, ಏನು ಹೇಳಬಾರ್ದು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ನಂಬಿ ತೊಗೋತಾ ಇದ್ದೀರಾ, ತುಂಬ ಜನ ಕಷ್ಟಪಡ್ತಾ ಇದ್ದೀರಾ, ತುಂಬ ಅಂದರೆ ತುಂಬ ಜನ ನೀವುಗಳು ಏನು ರೆಮಿಡಿ ಮಾಡಲಿ, ಏನು ರೆಮಿಡಿ ಮಾಡಲಿ ಅಂತ ಕೇಳ್ತಾ ಇದ್ದೀರಾ. ಆ ರೆಮಿಡಿ ಸ್ವಲ್ಪ ಪಕ್ಕಕ್ಕಿಡಿ. ಇದೊಂದನ್ನು ಇದೊಂದರಿಂದ ಆಲ್ಮೋಸ್ಟ್ ಎಲ್ಲ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ. ನಾನು ಹೇಳೋ ರೀತಿ ಇದನ್ನು ಮಾಡಿ, ನಾನು ಹೇಳೋ ರೀತಿ ಇದನ್ನು ಕಟ್ಟಿ, ಖಂಡಿತ ಒಳ್ಳೆಯದಾಗುತ್ತೆ. ಅಷ್ಟೇ ನಾನು ಹೇಳ್ಕೊಳ್ಳೋದು. ಮತ್ತೆ ಮತ್ತೆ ಸುಮ್ಮನೆ ಟೈಮ್ ವೇಸ್ಟನ್ನು ಕೂಡ ನನಗೆ ಮಾಡಬೇಡಿ. ಯಾಕೆಂದರೆ ತುಂಬ ಜನ ನನಗೆ ವೆಯ್ಟ್ ಮಾಡ್ತಾ ಇರ್ತೀರ. ತೊಗೊಳ್ಳೋರು, ತೊಗೊಳ್ಳದೇ ಇರೋರು ಸುಮ್ಮನೆ ಕೇಳ್ಬಿಟ್ಟು ಸುಮ್ಮನೆ ಸುಮ್ಮನೆ ಕೇಳೋಕ್ಕೆ ಮೆಸೇಜ್ನ ಮಾಡ್ತೀರಾ. ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಎಲ್ಲಿ ನಂಬಿಕೆ ಇದೆ ಅಲ್ಲೇ ತೊಗೊಳ್ಳಿ. ನನ್ನ ಹತ್ರ ತೊಗೊಳ್ಳಿ, ತೊಗೊಳ್ಳೇಬೇಕು ಅಂತ ನಾನು ಏನು ಕೂಡ ಹೇಳ್ತಾ ಇಲ್ಲ. ನನ್ನ ಹತ್ರ ನಂಬಿ ತೊಗೊಳ್ಳೋರ್ಗೆ ಒಳ್ಳೇದಾಗ್ತಾ ಇದೆ, ಒಳ್ಳೇದಾಗಿದೆ, ಅಷ್ಟೇ ಸಾಕು ನನಗೆ. ಅದನ್ನು ಬಿಟ್ಟು ನನಗೆ ಏನೂ ಬೇಡ. ನಿಮಗೆ ಟೈಮ್ ಪಾಸ್ ಮಾಡೋಗಿದ್ರೆ ಪ್ಲೀಸ್ ಪ್ಲೀಸ್ ಬೇರೆಯವ್ರ ಜೀವನದಲ್ಲಿ ಆಟ ಆಡೋಕೆ ಹೋಗ್ಬಿಡಿ. ತುಂಬ ನಿಮ್ಮ ಟೈಮನ್ನು ಬೇರೆಯವ್ರಿಗೆ ತೊಗೊಳ್ಳೋರಿಗೆ ಕೊಟ್ಟರೆ ಅವ್ರಿಗೆ ಬೇಗ ಈಸಿ ಆಗುತ್ತೆ. ಯಾಕಂದರೆ ತುಂಬ ಜನ ಎರಡು ಅವರ್ ಮೂರು ಅವರ್ ಸಂಜೆವರೆಗೂ ಕೂಡ ವೆಯ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಹೇಳ್ತೀನಿ, ಟೈಮ್ ಪಾಸ್ ಮಾಡೋಕ್ಕೆ ಮೆಸೇಜ್ನ ಮಾಡೋಕ್ಕೆ ಹೋಗಬೇಡಿ. ಬೇಕು ಅಂದರೆ ತೊಗೊಳ್ಳಿ, ಬೇಡ ಅಂದರೆ ನಿಮ್ಗೆ ಎಲ್ಲಿ ಇಷ್ಟ ಆಗುತ್ತೆ ಅಲ್ಲೇ ತೊಗೊಳ್ಳಿ. ನನಗೇನು ಕೂಡ ಅಭ್ಯಂತರ ಇಲ್ಲ. ನನ್ನ ವೀಡಿಯೋಗಳಲ್ಲಿ ಸಾಕಷ್ಟು ಏನು ಮಾಡಬೇಕು ಅಂತ ಹೇಳಿದ್ದೀನಿ, ಅಲ್ಲಿ ನೀವು ಕಟ್ಟಿ ನೋಡಿ. ನಾನು ಮೇನ್ ಡೋರದಲ್ಲಿ ಕಟ್ಟಿದ್ದೀನಿ, ತುಂಬ ದಿನದಿಂದ ಕಟ್ಟಿದ್ದೀನಿ. ಇದು ಕಟ್ಟಿದ ಮೇಲೆ ನನಗೆ ಸಾಕಷ್ಟು ಬದಲಾವಣೆಗಳಾಗಿತ್ತು. ಸಾಕಷ್ಟು ನನ್ನ ಜೀವನದಲ್ಲಿ ಏನು ಆಗಬೇಕು ಅಂದ್ಕೊಂಡಿದ್ದೆ ಎಲ್ಲನೂ ಕೂಡ ಆಗ್ತಾ ಇದೆ. ಅದಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ನಾನು ಹೇಳೋ ರೀತಿ ಮಾಡಿ ಪ್ಲೀಸ್, ನಿಮ್ಮದೇ ಆದ ರೀತಿ ಮಾಡಬೇಡಿ. ಇಲ್ಲ ಆಗಲ್ಲ, ಅಲ್ಲಾಗಲ್ಲ, ನನ್ನ ಕೈಲಿ ಆಗಲ್ಲ ಅದನ್ನು ಕಟ್ಟೋದಕ್ಕೆ. ಮತ್ತು ಎಷ್ಟೋ ಜನ ಅಕ್ಕಪಕ್ಕ ಮನೆಯವರು ಕೇಳ್ತಾರೆ, ಹಾಂ ಏನೋ ಮಾಡಿಸ್ಕೊ ಬಂದ್ಬಿಟ್ಟಿದ್ಯಾ ಅಂತ ಕೇಳ್ತಾರೆ ಅಂತ ಹೇಳ್ತೀರಾ. ಅವ್ರು ಅವ್ರು ಹೇಳ್ತಾರೆ ಅಂತ ನೀವು ನೀವು ಒಳ್ಳೇದಾಗೋದನ್ನ ಯಾಕೆ ಮಿಸ್ ಮಾಡ್ಕೋತೀರಾ? ಈಗ ಅವ್ರು ಕೇಳ್ತಾರೆ ಅಂತ ಹೇಳಿ, ಅವ್ರಿಗೂ ಕೂಡ ಹೇಳಿ, ವಿಡಿಯೋಗಳಿದೆ ಅಲ್ವಾ, ಶೇರ್ ಮಾಡಿ, ಅವ್ರಿಗೂ ಕೂಡ ಅವ್ರ ಫೋನ್ಗಳಿಗೆ ಶೇರ್ ಮಾಡಿ. ಬೇಕು ಅಂದರೆ ನೀವು ತರಿಸ್ಕೊಳ್ಳಿ. ಇದ್ಯಾವುದು ಮಾಟ ಮಂತ್ರ ಅಲ್ಲ, ಇದೇನು ಮಾಡಿಸ್ಕೊಂಡು ಬಂದಿಲ್ಲ, ಇದು ನ್ಯಾಚುರಲ್ ಆಗಿ ಸಿಗೋದು, ದೃಷ್ಟಿಗೋಸ್ಕರ, ಒಳ್ಳೇದಾಗೋದಕ್ಕೋಸ್ಕರ, ಮನಿ ಅಟ್ರಾಕ್ಷನ್ಗೋಸ್ಕರ ಇದನ್ನು ನಾನು ತರಿಸಿರೋದು ಅಂತ ಹೇಳಿ. ಅವ್ರಿಗೂ ಕೂಡ ಕಷ್ಟದಲ್ಲಿದ್ದರೆ ಅವರು ಕೂಡ ತರ್ಸ್ಕೊತಾರೆ, ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಷ್ಟೇ. ಮನುಷ್ಯರು ಅಂತ ಇದ್ಮೇಲೆ ಒಬ್ರಿಗೊಬ್ರು ಸಹಾಯ ಮಾಡಿಕೊಂಡು ಒಬ್ರೊಬ್ರು ಕಷ್ಟನ ನಾವು ಅರ್ಥಕೊಂಡು ನಮ್ಮ ಕೈಲಿ ದುಡ್ಡಿನ ಸಹಾಯ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರು ಈ ಥರ ಒಳ್ಳೆ ಸಹಾಯಗಳನ್ನು ಕೂಡ ನಾವು ಮಾಡ್ಬೋದು. ಇದರಿಂದನೂ ಕೂಡ ನೋಡಿ, ನನಗೆ ನೀವ್ಯಾರು ಅಂತ ಗೊತ್ತಿಲ್ಲ, ನಾನು ಯಾರು ಅಂತ ಗೊತ್ತಿಲ್ಲ, ಆದರೂ ಕೂಡ ನೀವು ನನ್ನಿಂದ ಒಳ್ಳೇದಾಗಿರೋದಕ್ಕೆ ಬ್ಲೆಸ್ ಮಾಡ್ತಾ ಇದ್ದೀರಲ್ವಾ, ನನಗೆ ನನ್ನ ಮಕ್ಕಳಿಗೆ ಜಾಸ್ತಿ ಬ್ಲೆಸ್ ಮಾಡ್ತಾ ಇದ್ದೀರಲ್ವಾ, ಅಷ್ಟೇ ನನಗೆ ಸಾಕು. ಅದೇ ರೀತಿ ನಿಮ್ಗಳಿಗೂ ಕೂಡ ನಾಲ್ಕು ಜನಕ್ಕೆ ಹೇಳಿದ್ರೆ ನಿಮ್ಮಿಂದ ಒಳ್ಳೇದಾಯಿತು ಅಂತ ಅವರು ಕೂಡ ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಫ್ಯಾಮಿಲಿಗೆ ಬ್ಲೆಸ್ ಮಾಡ್ತಾರೆ. ಅದು ಬಂದು ನೀವು ಸಾಯೋ ತನಕ ಅದು ಉಳಿಸ್ಕೊಂಡು ಹೋದರೆ ಸಾಯೋ ಟೈಮ್ವರೆಗೂ ನಿಮಗೆ ಅದು ನಿಮ್ಮ ಜೊತೇಲಿ ಬರುತ್ತೆ, ನಿಮ್ಮ ಒಳ್ಳೆತನ ಅಲ್ವಾ. ಅಷ್ಟೇ ನಾನು ಹೇಳ್ಕೊಳ್ಳೋದು. ಯಾರೆಲ್ಲ ತೊಗೊಂಡಿದ್ದೀರಾ, ಯಾರೆಲ್ಲ ಒಳ್ಳೇದಾಗ್ತಾಯಿದೆ ಅವರು ನಿಜ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ, ಯಾರ ಎಲ್ಲರಿಗೂ ಹೇಳ್ಕೊಳ್ಳಿ, ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನು ಬೇರೆಯವ್ರಿಗೆ ಹೇಳಿದ್ರೆ ನನಗೂ ಕೂಡ ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ದೋ ಹಾಗೆ ಅನಿಸುತ್ತೆ, ಸರಿನಾ? ಇನ್ನೂ ಎಷ್ಟೋ ಜನ ಏನು ಹೇಳ್ತೀರಾ, ನನಗೆ ಅತ್ತೆ ಮಾವ ಬೈತಾರೆ, ನನ್ನ ಗಂಡ ಬೈತಾರೆ ಅಂತೆಲ್ಲ ಹೇಳ್ತೀರಾ. ಅವ್ರಿಗೆ ತಿಳಿಸಿ ಹೇಳಿ, ತಿಳಿಸಿ ಹೇಳಿ, ಇದ್ಯಾವುದು ಮಾಟ ಮಂತ್ರ ಅಲ್ಲ, ಇದ್ಯಾವುದು ಏನೋ ಮಾಡಿಸ್ಕೊಂಡು ಬಂದಿರೋದಲ್ಲ. ವೀಡಿಯೋಗಳನ್ನಿದೆಯಲ್ಲ, ವೀಡಿಯೋನ ತೋರಿಸಿ ಅವ್ರಿಗೆ ಅರ್ಥ ಆಗೋಗೆ ಹೇಳಿ, ಖಂಡಿತ ಅರ್ಥ ಮಾಡ್ಕೋತಾರೆ. ಇವಾಗ ನೀವೇ ಅರ್ಥ ಮಾಡ್ಕೊಂಡ್ಮೇಲೆ ಅವರೇ ಅರ್ಥ ಮಾಡ್ಕೊಳ್ಳಲ್ವಾ? ನಿಮ್ಮ ಮನಸ್ಸಲ್ಲೇ ಏನೇನೋ ತಿಳ್ಕೊಂಡ್ರೆ ಅದು ಏನೂ ಕೂಡ ಆಗಲ್ಲ. ವಿಡಿಯೋ ಸಾಕ್ಷಿ ಇದೆಯಲ್ವಾ, ತೋರಿಸಿ ಅವ್ರಿಗೂ ಕೂಡ ಅರ್ಥ ಮಾಡಿಸಿ, ಅವ್ರಿಗೂ ಕೂಡ ಇದು ಮಾಡುತ್ತೆ. ಮತ್ತು ನೀವು ಇದನ್ನು ಬೀರೋನಲ್ಲಿ ಮತ್ತು ಕಬೋರ್ಡಲ್ಲಿ ಇಡ್ತೀವಿ ಅಂತ ಹೇಳ್ತಿರಲ್ಲ, ಇಡಿ, ಅದನ್ನು ಕೂಡ ಒಳ್ಳೆಯದಾಗುತ್ತೆ, ಇಲ್ಲ ಅಂತ ಹೇಳಲ್ಲ. ಆದರೆ ಬೆಸ್ಟ್ ಮೇನಾಗಿ ನೀವು ಒಂದು ಮನೆಗೆ ಅಂತ ತಗೊಳ್ಳಿ, ಮೇನಾಗಿ ಡೋರ್ ಹತ್ರ ಕಟ್ಟೋಕೆ ಅಂತ ತಗೊಳ್ಳಿ. ಅದು ಮೇನ್ ತುಂಬ ಜಾಸ್ತಿ ನಿಮಗೆ ರಿಸಲ್ಟನ್ನು ಸಿಗುತ್ತೆ, ಸರಿನಾ? ತುಂಬ ಜಾಸ್ತಿ ರಿಸಲ್ಟ್ ಸಿಗುತ್ತೆ. ನಾವು ಇವಾಗ ಚೆನ್ನಾಗಿರೋರು ಮುಂದೆ ಯಾರು ಕಣ್ಣು ದೃಷ್ಟಿ ಬೀಳುತ್ತೋ, ಯಾರು ನಮಗೆ ಕೆಟ್ಟದ್ದು ಮಾಡ್ತಾರೋ ಏನು ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ಇದನ್ನು ಕಟ್ಟಿ ಮನೆ ಮುಂಭಾಗ ಮೇನಾಗಿ ಒಂದು ಕಟ್ಟಿ. ನೋಡ್ತಾ ಇದ್ದೀರಲ್ಲ, ಆದಷ್ಟು ನೀವು ಕೇಳ್ತೀರಲ್ಲ ಯಾಕೆ ಜಾಸ್ತಿ ರಿಪ್ಲೈ ಮಾಡಲ್ಲ, ಯಾಕೆ ಟೈಮ್ ತೊಗೋತೀರಾ ಅಂತ, ಖಂಡಿತ ರಿಪ್ಲೈ ಮಾಡ್ತೀನಿ ನಾನು, ಅಲ್ಲಲ್ಲೇ ಬೇಗ ಬೇಗ ರಿಪ್ಲೈ ಮಾಡ್ತೀನಿ. ನೋಡಿ ಕಲ್ಲು ಬಂದು ನೋಡಿ ನಿಮಗೆ ಸಿಗುತ್ತಲ್ಲ, ಒಂದು K G, half K G, ಮುಕ್ಕಾಲು ಕೆ ಜಿ ಆ ಥರ ಇದಿಲ್ಲ ನೋಡಿ. ಇಷ್ಟು ದಪ್ಪ ದಪ್ಪ ಒಂದೊಂದು ಕಲ್ಲು ಬಂದು ಐದು ಕೆ ಜಿ, ಹತ್ತು ಕೆ ಜಿ ಆ ಥರ ಕಲ್ಲುಗಳನ್ನ ಸಿಗೋದು ನಮಗೆ. ಇದನ್ನು ತಂದು ನಾವು ಕ್ಲೀನಾಗಿ ನಿಮಗೆ ಹೇಗೆ ಒಂದು ಕೆ ಜಿ ಹಾಗೆ ಅರ್ಧ ಕೆ ಜಿ ಮುಕ್ ಅರ್ಧ ಕೆ ಜಿ ಇಲ್ಲ ಮುಕ್ಕಾಲು ಕೆ ಜಿ ಅಷ್ಟೇ ದಪ್ಪದೇ ಕೊಡೋದು ನಾನು. ಯಾರೂ ಕೂಡ ನೋಡಿ ಇಷ್ಟೆಲ್ಲ ಇದನ್ನು ನಾನು ಎಷ್ಟು ಕಷ್ಟಪಟ್ಟು ಇವೆಲ್ಲ ಹೊಡಿಬೇಕು, ಎಲ್ಲ ನನ್ನ ಹಸ್ಬೆಂಡೇ ಮಾಡ್ಕೊಳ್ಳೋದು ಪಾಪ. ಇದೆಲ್ಲ ಮಾಡಿ ಪ್ಯಾಕಿಂಗ್ ಮಾಡಿ, ನಾನು ಪ್ಯಾಕಿಂಗ್ ಮಾಡಿ ಅಡ್ರೆಸ್ ಬರೆದು ಅವ್ರಿಗೆ ಪ್ಯಾಕ್ ಮಾಡೋದಷ್ಟೇ, ಕೊರಿಯರ್ ಮಾಡೋದು ಪ್ರತಿಯೊಂದು ಅವರೇ ನನಗೆ ಹೆಲ್ಪ್ ಮಾಡ್ತಾ ಇರೋದು. ಅವರಿಂದನೂ ಕೂಡ ತುಂಬ ಹೆಲ್ಪ್ ಆಗ್ತಿದೆ. ಆದಷ್ಟು ಅವ್ರಿಗೂ ಕೂಡ ಬ್ಲೆಸ್ ಮಾಡಿ, ಅವರಿಂದನೂ ಕೂಡ ಮುಕ್ಕಾಲು ಭಾಗ ಒಳ್ಳೇದಾಗ್ತಾ ಇದೆ. ಇಷ್ಟೇ ನಾನು ಹೇಳ್ಕೊಳ್ಳೋದು, ಇನ್ನು ನಾನು ಜಾಸ್ತಿ ಹೇಳಲ್ಲ. ಇದರಿಂದ ಒಳ್ಳೇದಾಗ್ತಾ ಇದೆ, ತಗೊಳ್ಳಿ, ನಿಮ್ಮ ಮನೇನೂ ಕೂಡ ಚೇಂಜ್ ಮಾಡ್ಕೊಳ್ಳಿ.